ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಾನ್ಯ karnataka ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವ yuvanidhi ಹಣವು ಇಂದು ಜಮೆ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಡಿಗ್ರಿ ಮುಗಿಸಿರುವ ಎಲ್ಲ ವಿದ್ಯಾರ್ಥಿಗಳು ಈ yuvanidhiಯ ಯೋಜನೆಗೆ ಫಲಾನುಭವಿಗಳು ಆಗಬಹುದು. ಆದರೆ ಕೆಲವು ವಿದ್ಯಾರ್ಥಿಗಳ ಹಣವು ಜಮೆ ಆಗಿಲ್ಲ. ಅಂಥ ವಿದ್ಯಾರ್ಥಿಗಳು ಸ್ಟೇಟಸ್ ಚೆಕ್ ಮಾಡಿಕೊಂಡು ಅದರಲ್ಲಿರುವ ಪ್ರಾಬ್ಲಮನ್ನು ಬಗೆಹರಿಸಿಕೊಳ್ಳಿ. ನೋ ಡಾಟಾ ಫೌಂಡ್ ಇದ್ದ ವಿದ್ಯಾರ್ಥಿಗಳು ತಮ್ಮ ಕಾಲೇಜಿಗೆ ಭೇಟಿ ನೀಡಬೇಕು. ಹಾಗೂ ಡಿ ಬಿ ಟಿ ಪುಸ್ಟ್ ಅಂತ ಇದ್ದ ವಿದ್ಯಾರ್ಥಿಗಳು ಹಣವು ಜಮಾವಾಗುತ್ತದೆ. ಎರಡರಿಂದ ಐದು ದಿನಗಳ ಕಾಲ ಕಾಯಬೇಕು. ಮತ್ತು ಆಗಸ್ಟ್ ತಿಂಗಳ ಸೆಲ್ಫ್ ಡಿಕ್ಲರೇಷನನ್ನು ಇದೇ ಆಗಸ್ಟ್ ಇಪ್ಪತ್ತೈದರ ಒಳಗೆ ನೀಡಬೇಕು. ಇಲ್ಲವಾದಲ್ಲಿ ಆಗಸ್ಟ್ ತಿಂಗಳ ಹಣವು ಜಮಾವಾಗುವುದಿಲ್ಲ. ಹಾಗೆಯೇ gruhalakshmi ಹಣವು ನಿನ್ನೆ ದಿನ ಕೆಲವು ಮಹಿಳಾ ಜನರಿಗೆ ಜಮೆ ಆಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವ ಹಾಗೆ ಇನ್ನೂ ಎರಡು ತಿಂಗಳ ಹಣವು ಪ್ರೊಸೆಸಿಂಗ್ನಲ್ಲಿ ಇದೆ. ಅದರ ಕಾರ್ಯವೂ ಸಹ ನಡೆಯುತ್ತಾ ಇದೆ. ಅದು ಇನ್ನು ಒಂದು ವಾರದಲ್ಲಿ ಸಹ ಜಮೆ ಆಗಬಹುದೆಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ.
gruhalakshmi ಯೋಜನೆದು ಎರಡು ತಿಂಗಳಾಯ್ತೆ, ಹಣ ಬಂದಿಲ್ಲ ಅಂತ ಯಾವಾಗ ಹಣ ರಿಲೀಸ್ ಆಗುತ್ತೆ?
ಬಿಡುಗಡೆ ಮಾಡಾಯ್ತು ನೋಡಿ. ಒಂದು ತಿಂಗಳಿಗೆ, ಒಂದು ನಿಮಿಷ ಹೇಳ್ತೀನಿ, ಒಂದು ತಿಂಗಳಿಗೆ ಸುಮಾರು ಮೂರು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡ್ತೀವಿ. ಬ್ಯಾಂಕ್ಗೆ ಅಷ್ಟು ದೊಡ್ಡ ಮಟ್ಟದ ಹಣವನ್ನ ರೈತರಿಗೆ ಕೊಡ್ಲಿಕ್ಕೆ, ಯಾವುದೋ ಒಂದು ಬರೀ ಸಬ್ಸಿಡಿಯನ್ನ ಯಾವುದೋ ಒಂದು ರೈತರಿಗೆ ಕೊಡ್ಬೇಕಾದ್ರೆ ತಮಗೆಲ್ಲ ಗೊತ್ತಿದೆ, ತಿಂಗಳಾನ್ಗಂಟ್ಲೆ ಎಡ್ತಾಕ್ತಾರೆ. ನಾವು ಪ್ರತಿ ತಿಂಗಳು ಈ ಎಕ್ಸಸೈಸ್ ಮಾಡ್ತಾ ಇದ್ವಿ. ಸುಮಾರು ಮೂರು ಸಾವಿರ ಕೋಟಿಯನ್ನ ಕೊಡ್ತಾ ಇದ್ದಿದ್ದಕ್ಕೆ ಹದಿನೈದು ದಿನ ಬೇಕಾಗುತ್ತೆ ನಮಗೆ. ಆ ಹದಿನೈದು ದಿನ ಮುಗಿದ್ರೊಳಗಡೆ ಇನ್ನೊಂದು ತಿಂಗಳದ್ದು ಯಾಕೆ ಬರಲಿಲ್ಲ ಅಂತ ಕೇಳ್ತಾರೆ. ಸೊ ಪ್ರತಿ ತಿಂಗಳ ಹದಿನೈದನೇ ತಾರೀಕಿಗೆ ಹಾಕಿದ್ರೆ ಅದು ಇಪ್ಪತ್ತೆಂಟು ಮೂವತ್ತರವರೆಗೆ ಹೋಗಿ ಮುಟ್ಟುತ್ತೆ. ಮೂರು ತಿಂಗಳು ದುಡ್ಡು ಬರುತ್ತೆ.
ಜುಲೈ ತಿಂಗಳಲ್ಲಿ ಸ್ವಯಂ ಮಾಸಿಕ ನಿರುದ್ಯೋಗ ಘೋಷಣೆಯನ್ನು ನೀಡದ ವಿದ್ಯಾರ್ಥಿಗಳಿಗೆ ಹಣವು ಜಮಾವಾಗುವುದಿಲ್ಲ. ಅಂಥ ವಿದ್ಯಾರ್ಥಿಗಳು ಆಗಸ್ಟ್ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ನೀಡಬೇಕು. ಮತ್ತು yuvanidhiಗೆ ಅರ್ಜಿ ಸಲ್ಲಿಸದ ವಿದ್ಯಾರ್ಥಿಗಳು ಇನ್ನೂ ಕಾಲಾವಕಾಶ ಇರುವುದರಿಂದ ಅವರು ಸಹ ಅರ್ಜಿಯನ್ನು ಸಲ್ಲಿಸಬಹುದು.